ನಮಸ್ತೆ. ಅವನು ನನ್ನೆರಡು ಕೆನ್ನೆಗಳನ್ನ ಗಟ್ಟಿಯಾಗಿ ಹಿಡಿದು, ನನ್ನ ಕಣ್ಣಿಗೆ ಕಾಣಿಸ್ಬೇಡ, ನೀನು ನೋಡಿದ್ರೆ ನನಗೆ ವಾಕರಿಕೆ ಬರುತ್ತೆ, ನಿನ್ನಂಥ ಹುಡುಗಿನ ನಾನು ಹೇಗೆ ಪ್ರೀತಿಸಿದ್ನೋ ನನಗೆ ಗೊತ್ತಾಗ್ತಿಲ್ಲ, ನೀನು ನನ್ನ ಕಣ್ಮುಂದೆ ಇರೋ ಪ್ರತಿಯೊಂದು ಕ್ಷಣವೂ ಅಂತ ಹೇಳ್ತಾ ಸ್ವಲ್ಪ ವಿರಾಮ ತೆಗೆದುಕೊಂಡು, ನೀನು ನೋವಿನಲ್ಲಿದ್ದರೆ ನಂಗೆ ನೋವಾಗುತ್ತೆ, ನಾನು ನಿನ್ನ ಮೇಲೆ ಕೋಪ ತೋರಿಸ್ತಾ ಪ್ರೀತಿನ ತೋರಿಸ್ತಿದ್ದೇನೆ, ನನ್ನ ಜೀವನದಿಂದ ದೂರ ಹೋಗು ಅಂತ ಹೇಳಿ ಎರಡು ಸೆಕೆಂಡ್ ನಿಂತು, ಮಿಸ್ ಶ್ರೀಧಾ, ನಾನಿನ್ನ ನಿಜವಾಗಿಯೂ ನಿಜವಾಗಿಯೂ ದ್ವೇಷಿಸ್ತೀನಿ ಅಂತ ಹೇಳ್ದ. ಅವನ ಆ ಮಾತನ್ನು ಹೇಳುತ್ತಲೇ ಇದ್ದ. ಅಗತ್ಯ ಹೇಳಿದ ಒಂದೊಂದು ಮಾತನ್ನು ಕೇಳಿದ ನಂತರ ನನ್ನ ಮೆದುಳು ಜಡವಾಗಿ ಹೋಗಿತ್ತು. ಇವನು ಯಾಕೆ ಹೀಗೆ ಮಾತಾಡ್ತಿದ್ದಾನೆ? ಮದುವೆ ಬೇಡ ಅಂತಿದ್ದು ಇವನೇ ಅಲ್ವಾ, ಈಗ ನನ್ನನ್ನೇ ದೂರ್ತಿದ್ದಾನೆ? ನಮ್ಮ ಆಸ್ತಿ ಹೋದ್ಮೇಲೆ, ಡ್ಯಾಡಿ ಆಸ್ಪತ್ರೆಗೆ ಸೇರಿದ ಮೇಲೆ ನನ್ನನ್ನು ಮದುವೆ ಆಗೋದಿಲ್ಲ ಅಂತ ಸಂದೇಶ ಕಳಿಸಿ ಈಗ ನಾಟಕ ಮಾಡ್ತಿದ್ದಾನಾ? ಮತ್ತು ನನ್ನನ್ನು ಪ್ರೀತಿಸೋದೇನು ಅಂತ ಅಂದ್ಕೊಂಡು ಕೂಡಲೇ ನನ್ನ ತಲೆ ಗಿರ್ರನೆ ತಿರುಗ್ತು. ನನ್ನನ್ನು ಹಿಡಿದಿದ್ದ ಅವನ ಕೈಗಳನ್ನ ನಾನು ಸಡಲಿಸ್ಕೊಂಡೆ. ನಾನಲ್ಲ, ನೀನು ನಾಟಕ ಮಾಡ್ತಾ ಇರೋದು. ಈವರೆಗೆ ನಿನ್ನ ಮೇಲೆ ಗೌರವ ಇತ್ತು, ಈಗ ಆ ಗೌರವ ಪೂರ್ತಿ ಹಾಳಾಗೋಯ್ತು. ನೀನು ನನ್ನ ಬಗ್ಗೆ ಹೇಗೆ ಮಾತಾಡ್ತಿದ್ಯಾ? ಮದುವೆ ಬೇಡ ಅಂತ ಹೇಳ್ದೋ ನೀನು ತಾನೇ? ಆ ವಿಷಯಕ್ಕೆ ನಾನು ನಿನ್ನ ದೂಷಿಸಲ್ಲ, ಅದು ನಿನ್ನ ವೈಯಕ್ತಿಕ ಇಷ್ಟ. ನಿನಗೇನು ಗೊತ್ತು ಅಂತ ನನ್ನ ದೂಷಿಸ್ತಿದ್ಯಾ? ಏನು ನನ್ನ ಚಾರಿತ್ರ್ಯದ ಬಗ್ಗೆ ಮಾತಾಡೋಕ್ಕೆ ನಿನಗೇನು ಹಕ್ಕಿದೆ? ನೀನು ಹೇಳೋದಲ್ಲ, ನಾನೇ ಹೇಳ್ತಿದ್ದೀನಿ ಕೇಳು. ನಿನ್ನನ್ನು ಮತ್ತೆ ಎಂದಿಗೂ ನೋಡಬೇಕಂತ ನಾನು ಅಂದ್ಕೊಂಡಿಲ್ಲ ಅಂತ ಗಟ್ಟಿಯಾಗಿ ಹೇಳಿ ನನ್ನ ಬ್ಯಾಗ್ ತೆಗೆದುಕೊಂಡು ಹೊರಗೆ ಹೋಗ್ತಿದ್ರೆ ಅವನು ನನ್ನ ಕಡೆ ಸೊಕ್ಕಿನಿಂದ ನೋಡಿದನೇ ಹೊರತು ಏನೂ ಮಾತಾಡಲಿಲ್ಲ. ದೊಡ್ಡ ದೊಡ್ಡ ಗುಡುಗುಗಳು ಕೇಳಿಸ್ತಿದ್ವು. ಆದರೆ ಆ ಕ್ಷಣ ನನಗೆ ಭಯ ಅನ್ನಿಸ್ಲಿಲ್ಲ. ಬ್ಯಾಗ್ ತೆಗೆದುಕೊಂಡು ಹೊರಗೆ ಬಂದೆ. ಆ ಹೋಟೆಲ್ನ ಕೆಳಮಹಡಿಗೆ ಬಂದೆ. ಮಳೆ ಜೋರಾಗಿ ಸುರಿತಿತ್ತು. ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಆಗಲೇ ಮಧ್ಯರಾತ್ರಿ ಆಗಿದ್ದರಿಂದ ಹೋಟೆಲ್ನ ಕಾಯೋ ಜಾಗದಲ್ಲಿ ರಿಸೆಪ್ಷನಿಸ್ಟ್ ಹೊರತು ಬೇರೆ ಯಾರೂ ಇರಲಿಲ್ಲ. ನನ್ನ ಫೋನ್ ನೋಡಿಕೊಂಡೆ, ಚಾರ್ಜ್ ಇರಲಿಲ್ಲ, ಕೇವಲ ಐದು ಪರ್ಸೆಂಟ್ ಮಾತ್ರ ಇತ್ತು. ನಾನು ಮಾತಾಡೋಷ್ಟರಲ್ಲಿ ಅದಿರಲ್ಲ ಅಂತ ಅಂದ್ಕೊಂಡ ತಕ್ಷಣ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ಕರೆ ಮಾಡಲು ಫೋನ್ ಕೇಳಿದೆ. ಅವಳು ಸರಿ ಅಂದಿದ್ದರಿಂದ ನನ್ನ ಫೋನ್ನಲ್ಲಿ ರಾಮ್ ನಂಬರ್ ಹುಡುಕಿ ಅವನಿಗೆ ಕರೆ ಮಾಡಿದೆ. ಹಲವಾರು ಬಾರಿ ರಿಂಗ್ ಆದ ನಂತರ ರಾಮ್ ಕರೆ ಸ್ವೀಕರಿಸಿ ನಿದ್ರೆಯ ಧ್ವನಿಯಲ್ಲಿ ಹಲೋ ಅಂದ. ರಾಮ್ ಅಂತ ನಿಧಾನವಾಗಂದೆ. ನನ್ನ ಧ್ವನಿ ಕೇಳಿ ಗುರುತು ಹಿಡಿದಿರಬೇಕು. ಶ್ರೀ ಅಂದ ತಕ್ಷಣ ಹೌದು ರಾಮ್ ಅಂದೆ ನಾನು. ಈ ಸಮಯದಲ್ಲಿ ಯಾಕೆ ಕರೆ ಮಾಡ್ತಿದ್ಯಾ, ಎಲ್ಲ ಸರಿಗಿದೆ ತಾನೇ ಅಂತ ಕೇಳ್ದ. ರಾಮ್ ಧ್ವನಿಯಲ್ಲಿ ಆತಂಕ ಇತ್ತು. ರಾಮ್, ಚಿಂತೆ ಮಾಡಬೇಡ, ನಾನು ಚೆನ್ನಾಗಿದ್ದೀನಿ, ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳಿದೆ ಸ್ವಲ್ಪ ಮುಜುಗರದಿಂದ. ಏನಾಯಿತು ಶ್ರೀ, ಹೇಳು, ಏನು ಮಾಡಬೇಕು?
ರಾಮ್, ನಾನು ಒಂದು ಹೋಟೆಲ್ನಲ್ಲಿದ್ದೀನಿ. ಮೀಟಿಂಗ್ ಮುಗಿದು ಬರುವಷ್ಟು ತಡ ಆಗೋಯ್ತು, ಇಲ್ಲೇ ನಿಂತುಬಿಟ್ಟೆ. ಹೊರಗೆ ತುಂಬ ಮಳೆ ಬರ್ತಿದೆ, ಕ್ಯಾಬ್ ಕೂಡ ಸಿಗ್ತಿಲ್ಲ. ನಿನಗೆ ಅನುಕೂಲ ಇದ್ದರೆ ಬರ್ಬೋದಾ ಅಂತ ಕೇಳಿದೆ. ಲೊಕೇಶನ್ ಕಳಿಸು, ತಕ್ಷಣ ಬರ್ತೀನಿ ಅಂತ ಹೇಳ್ದ ರಾಮ್. ಸರಿ ರಾಮ್ ಅಂತ ಹೇಳಿ ಕರೆ ಕಟ್ ಮಾಡಿ ಲೊಕೇಶನ್ ಕಳಿಸ್ದೆ. ನನ್ನ ಫೋನ್ ಚಾರ್ಜಿಂಗ್ ತಕ್ಷಣ ಕೆಳಗಿಳಿದು ಹೋಗಿತ್ತು. ರಾಮ್ ಬರ್ತಾನೆ ಬರ್ತಾನೆ ಅಂತ ಹೊರಗಿನ ಗೇಟ್ ಹತ್ತಿರ ಕಾಯ್ತಿದ್ದೆ. ಚಳಿಗೆ ನಡುಗಿ ಹೋಗಿದ್ದೆ. ತುಂಬ ಗಾಳಿ ಮತ್ತು ಚಳಿ ಇತ್ತು. ಮತ್ತೊಂದು ಗಂಟೆ ನಂತರ ರಾಮ್ ಬಂದ. ಬರ್ತಾ ಸೆಕ್ಯೂರಿಟಿ ಜೊತೆ ಮಾತಾಡ್ತಿದ್ರೆ ನಾನೇ ಹೊರಗೆ ಹೋದೆ. ಕೊಡೆಯನ್ನು ನನ್ನ ಕಡೆ ಹಿಡಿದು ಸೆಕ್ಯೂರಿಟಿ ಕಡೆ ಒಂದು ನೋಟ ಬೀರಿ ತನ್ನೊಂದಿಗೆ ನನ್ನನ್ನು ಕಾರ್ ಹತ್ತಿರ ಕರೆದುಕೊಂಡು ಹೋದ. ನಡುಗುತ್ತಾ ಕಾರ್ನಲ್ಲಿ ಕುಳಿತೆ. ರಾಮ್ ಕಿಟಕಿಗಳನ್ನ ಮುಚ್ಚಿದ. ಸ್ವಲ್ಪ ಸಮಯದ ನಂತರ ಸರಿ ಅನ್ನಿಸ್ತು. ನನ್ನ ಕಡೆ ಕೆಲವು ನಿಮಿಷಗಳು ಸೂಕ್ಷ್ಮವಾಗಿ ನೋಡಿ ಮುಖ ತಿರುಗಿಸಿಕೊಂಡ. ಏನು ಮಾತಾಡದೆ ಕಾರು ಓಡಿಸಲು ಶುರು ಮಾಡ್ದ. ಅವನ ಮನೆ ಕಡೆ ಕರೆದುಕೊಂಡು ಹೋಗ್ತಿದ್ರೆ, ರಾಮ್ ದಯವಿಟ್ಟು ನನ್ನ ಫ್ಲ್ಯಾಟ್ ಕರ್ಕೊಂಡು ಹೋಗು ಅಂತ ಕೇಳಿಕೊಂಡೆ. ಛೇ ಛೇ, ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನಿನ್ನ ಫ್ಲ್ಯಾಟ್ಗೆ ಕರ್ಕೊಂಡು ಹೋಗಲ್ಲ, ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ನಾನು ಒಪ್ಪಲೇ ಇಲ್ಲ. ಈ ಸಮಯದಲ್ಲಿ ಅವರ ಮನೆಗೆ ಹೋಗೋದು ನನಗೆ ಇಷ್ಟ ಇರಲಿಲ್ಲ. ಅದೇ ಮಾತನ್ನು ರಾಮ್ಗೆ ಹೇಳಿದೆ. ಕೊನೆಗೆ ನನ್ನನ್ನು ನನ್ನ ಫ್ಲ್ಯಾಟ್ಗೆ ಕರ್ಕೊಂಡು ಹೋದ. ತುಂಬ ಧನ್ಯವಾದಗಳು ರಾಮ್, ಹುಷಾರಾಗಿ ಹೋಗು ಅಂತ ಹೇಳಿದೆ. ಮುಂದಿನ ವಾರಾಂತ್ಯದಲ್ಲಿ ಖಂಡಿತ ಮನೆಗೆ ಬರಬೇಕು, ನೀನು ಬರದಿದ್ದರೆ ಬಲವಂತವಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಬೆದರಿಕೆ ಹಾಕ್ದ. ಸರಿ, ಖಂಡಿತ ಬರ್ತೀನಿ ಅಂತ ನಗ್ತಾ ಹೇಳಿದೆ. ಅವನು ನಗ್ತಾ ಗುಡ್ ನೈಟ್ ಹೇಳಿ ಎಚ್ಚರಿಕೆಗಳನ್ನ ಕೊಟ್ಟು ಹೊರಟು ಹೋದ. ತರಾತುರಿಯಲ್ಲಿ ಫ್ಲ್ಯಾಟಿಗೆ ಬಂದೆ. ಡ್ರೆಸ್ ಬದಲಾಯಿಸ್ಕೊಂಡು ಹಾಸಿಗೆ ಮೇಲೆ ಬಿದ್ದೆ. ನಾನು ಚಿಕ್ಕ ವಯಸ್ಸಿನಿಂದಲೂ ಮಳೆಯಲ್ಲಿ ನೆನೆಯಲ್ಲ. ಒಂದು ವೇಳೆ ನೆನೆದರೆ ಹಾಸಿಗೆಗೆ ಅಂಟುಬಿಡ್ತೀನಿ. ಚಳಿಗೆ ನಡುಗ್ತಾ ಹೊದ್ದು ಮಲಗಿದೆ. ಬೆಳಗ್ಗೆ ಡ್ಯಾಡಿ ಹತ್ರ ಹೋಗಬೇಕು. ಈ ಸಂಜೆ ಕೂಡ ಹೋಗೋದಕ್ಕೆ ಆಗಲಿಲ್ಲ. ಮಲಗಿದ ಮೇಲೆ ನನಗೆ ಪ್ರಜ್ಞೆ ಇರಲಿಲ್ಲ. ಹಾಗೆ ನಿದ್ದೆಯಲ್ಲಿ ಮುಳುಗಿ ಹೋಗಿದ್ದೆ. ಮಾರನೇ ದಿನ ಸಂಜೆ ವಿನ್ನಿ ನನ್ನ ಫ್ಲ್ಯಾಟಿಗೆ ಬಂದಳು. ನಾನು ರಾತ್ರಿ ಬಾಗಿಲು ಹಾಕೋಕೆ ಮರ್ತಿದ್ನೋ ಅಥವಾ ನೆನಪಿರಲಿಲ್ವೋ ಗೊತ್ತಿಲ್ಲ. ಶ್ರೀ, ಈಗ ಹೇಗಿದೆ ಅಂತ ಕೇಳಿದ್ಲು ವಿನಿ. ನನಗೇನಾಗಿದೆ ಎಂದೆ. ಮೇಲೆ ಎದ್ದೇಳಲು ದೇಹ ಸಹಕರಿಸ್ತಿರಲಿಲ್ಲ. ನಿನಗೆ ಜ್ವರ ಬಂದಿದೆ ಕಣೇ ಅಂತ ನನ್ನ ಕಡೆ ನೋಡಿದ್ಲು. ಏನು ಜ್ವರ ನನಗಾ ಅಂತ ಆಶ್ಚರ್ಯದಿಂದ ಕೇಳಿದೆ. ಹೌದು, ನಿಧಾನವಾಗಿದ್ದು ಫ್ರೆಶ್ ಆಗಿ ತಿಂಡಿ ತಿನ್ನು ಅಂತ ವಿನ್ನಿ ಹೇಳ್ತಿದ್ದಾಗ ನನಗೆ ಆಶ್ಚರ್ಯವಾಗಿ ಹೋಗಿತ್ತು.
ನಿನ್ನೆ ಮಳೆಯ ಪ್ರಭಾವ ಅಂತ ನನಗೆ ಅರ್ಥ ಆಯಿತು. ನಿಧಾನವಾಗಿದ್ದು ವಿನ್ನಿಯ ಸಹಾಯದಿಂದ ಫ್ರೆಶ್ ಆಗಿ ಅವಳು ತಂದಿದ್ದ ತಿಂಡಿ ತಿಂದು ಮಾತ್ರೆಗಳನ್ನ ನುಂಗಿದೆ. ನೀನು ಯಾಕೆ ಹೀಗೆ ಬಂದಿದೀಯಾ ಅಂತ ಸ್ವಲ್ಪ ಸಮಯದ ನಂತರ ಕೇಳಿದೆ. ನಿನ್ನೆಯಿಂದ ಆಫೀಸಿಗೆ ಬಂದಿಲ್ಲ ಅಲ್ವಾ, ಅದಕ್ಕೆ ಬಂದೆ ಅಂತ ಹೇಳಿದ್ಲು ವಿನ್ನಿ. ನಿನ್ನೆ ಮೀಟಿಂಗ್ ಇದೆ ಅಂತ ಹೋಟೆಲ್ಗೆ ಹೋಗಿದ್ದೆ, ಮನೆಗೆ ಬರುವಾಗ ಮಳೆ ಬಂದು ನೆನೆದ್ಬಿಟ್ಟೆ, ಜ್ವರ ಬಂತು ಅಂತ ಸರಳವಾಗಿ ಹೇಳಿದೆ. ಏನು ಏನು ವಿಷಯ? ನಿನ್ನೆ ಮಿಸ್ಟರ್ ಅಗಸ್ತ್ಯ ಅವ್ರ ಜೊತೆ? ಹ್ಞೂ ಅಂತ ಕಣ್ಣು ಮಿಟುಕಿಸಿದ್ಲು ವಿನ್ನಿ. ಅಗಸ್ತ್ಯ ಯಾವಾಗಲೂ ನನ್ನನ್ನು ವಿಶೇಷವಾಗಿ ನೋಡ್ಕೊಳ್ತಾನೆ ಅಂತ ವಿನ್ನಿ ಯಾವಾಗಲೂ ಹೇಳ್ತಾ ಇದ್ಲು. ಆದರೆ ಅದೆಲ್ಲ ನಿಜ ಅಲ್ಲ. ಅವನು ನನ್ನನ್ನು ಎಷ್ಟು ಹಿಂಸೆ ಕೊಡ್ತಾನೆ ಅಂತ ಹೇಳಿದರೆ ಅವಳು ಕೇಳಬೇಕಲ್ಲ, ಅದು ಅವಳು ಊಹಿಸಿಕೊಂಡಷ್ಟೇ ಅಂತ ಅಂದ್ಕೊಂಡು ನಾನು ಯಾವಾಗಲೂ ಸುಮ್ಮನಾಗ್ಬಿಡ್ತೇನೆ. ವಿನ್ನಿ, ನೀನು ಹೇಳಿದರೆ ನಂಬಲ್ಲ, ಅಲ್ಲಿ ಏನೂ ಇಲ್ಲ ಅಂತ ನಾನು ಹೇಳ್ತಿದ್ರು ಅವಳು ನಗ್ತಾ ಇದ್ಲು. ಏಯ್ ವಿನ್ನಿ, ಯಾಕೆ ನಗ್ತಿದೀಯಾ ಅಂತ ಕೋಪದಿಂದ ಕೇಳಿದೆ. ಏನಿಲ್ಲ ಬಿಡು, ನಾಲ್ಕು ದಿನ ವಿಶ್ರಾಂತಿ ತೆಗೆದುಕೊಂಡು ಆಫೀಸಿಗೆ ಬಾ ಅಂತ ಹೇಳಿದ್ಲು ವಿನ್ನಿ. ಇಲ್ಲ, ನಾನು ಬರೋದಿಲ್ಲ. ಸರಿ, ಒಂದು ವಾರ ವಿಶ್ರಾಂತಿ ತಗೋ. ಅಯ್ಯೋ ನಿಲ್ಲಿಸು ನೀನು, ನಾನು ಬರೋದೇ ಇಲ್ಲ, ರಿಸೈನ್ ಮಾಡ್ತಿದ್ದೀನಿ, ಮೇಲೆ ಹಾಕಬೇಕು ಅಂತ ನಾನು ಹೇಳಿದ ಮಾತುಗಳಿಗೆ ವಿನ್ನಿ ಆಶ್ಚರ್ಯದಿಂದ ಬಾಯಿ ತೆರೆದ್ಲು. ಶ್ರೀ, ಏನು ಮಾತಾಡ್ತಿದ್ದೀಯಾ ಅಂತ ಅದೇ ಆಶ್ಚರ್ಯವನ್ನು ಮುಂದುವರಿಸುತ್ತಾ ಕೇಳಿದ್ಲು. ನನಗೆ ನಮ್ಮ ಆಫೀಸ್ ಇಷ್ಟ ಇಲ್ಲ, ಬೇರೇನು ಕೇಳಬೇಡ ಅಷ್ಟೇ ಅಂತ ಹೇಳಿದೆ. ನಿನಗೇನಾದರೂ ಹುಚ್ಚೇನೇ? ನೀನು ಫ್ರೆಷರ್ ಅಂತ ಗೊತ್ತಿದ್ರೂ ಅಷ್ಟು ಒಳ್ಳೆ ಪ್ಯಾಕೇಜ್ ಕೊಡ್ತಿದ್ದಾರೆ, ಹುಚ್ಚ ನಿನಗೆ ದಡ್ಡಿ ಅಂತ ಬೈದ್ಲು ನನ್ನನ್ನು. ನಿನಗೆ ಗೊತ್ತಿಲ್ಲ ವಿನ್ನಿ ಅಂದೆ. ಏನಾಯಿತು ಶ್ರೀ? ನಾನು ಏನೂ ಮಾತಾಡೋದಕ್ಕಾಗಲಿಲ್ಲ. ನನ್ನ ಮನಸ್ಸಿನ ನೋವೆಲ್ಲ ವಿನ್ನಿ ಜೊತೆ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು. ಅಗಸ್ತ್ಯ ನನ್ನನ್ನು ಎಷ್ಟು ಮಾತಾಡ್ದ ಅಂತ ನಾನು ಈಗಲೂ ನಂಬೋದಕ್ಕಾಗ್ತಾ ಇರಲಿಲ್ಲ. ಅವನೊಬ್ಬ ಜೆಂಟಲ್ ಮ್ಯಾನ್ ಅಂತ ನಾನು ಎಲ್ಲರೂ ಅಂದ್ಕೊಂಡಿದ್ರು. ಯಾರ ವಿಷಯದಲ್ಲೂ ತಲೆ ಹಾಕದೆ ತನ್ನ ಕೆಲಸ ತಾನು ಮಾಡ್ಕೊಳ್ತಾನೆ ಅಂತ ಎಲ್ರಿಗೂ ಗೊತ್ತಿತ್ತು. ಆದರೆ ನನ್ನ ವಿಷಯದಲ್ಲಿ ಅವನು ಹಾಗಿರಲಿಲ್ಲ. ಶ್ರೀ ಶ್ರೀ ಏನಂತ ಕೇಳ್ತಿದ್ರೆ ಮಾತಾಡಲ್ಲ ಯಾಕೆ ಅಂತ ವಿನ್ನಿ ನನ್ನನ್ನು ಅಲ್ಲಾಡಿಸಿದ್ಲು. ಬಿಡು, ಈಗ ಪರವಾಗಿಲ್ಲ, ಕತ್ಲಾಗ್ತಿದೆ ಅಲ್ವಾ, ನೀನು ಹೋಗು ಅಂದೆ ನಾನು. ಶ್ರೀ, ಸುಳ್ಳು ಹೇಳ್ಬೇಡ, ನಿನಗೆ ಅಗಸ್ತ್ಯ ಸರ್ ಅಂದರೆ ಇಷ್ಟ ಅಲ್ವಾ, ಮದುವೆ ಆಗು ಅವನನ್ನು ಅಂತ ನಗ್ತಾ ಕಣ್ಮಿಟುಕಿಸಿದ್ಲು ವಿನ್ನಿ. ಮತ್ತೆ ಅವನ ವಿಷಯ ತಂದು ಕೂಡಲೇ ನನ್ನ ಮನಸ್ಸು ಭಾರವಾಗಿ ಹೋಯಿತು. ನಾನು ಹೀಗೆ ದುಃಖಪಟ್ಟರೆ ನಮ್ಮ ಡ್ಯಾಡಿಯನ್ನು ಯಾರು ನೋಡ್ಕೊಳ್ತಾರೆ ಅಂತ ನನ್ನೊಳಗೆ ನಾನೇ ಪ್ರಶ್ನಿಸಿಕೊಂಡು ಶಾಂತವಾಗಿರಬೇಕು ಅಂತ ಅಂದುಕೊಂಡೆ.
ನಾನು ಬಯಸಿದ ಗುಣಗಳಲ್ಲಿ ಒಂದು ಅವನಲ್ಲಿಲ್ಲ. ಮದುವೆ ಆಗೋದಾ? ನೆವರ್ ನೆವರ್ ಅಂತ ಸಿನಿಮಾ ನಾಯಕಿ ಶೈಲಿಯಲ್ಲಿ ತಲೆ ಅಡ್ಡವಾಗಿ ಆಡಿಸುತ್ತಾ ಹೇಳಿದೆ. ಈಗ ನೀನು ಹೇಳಿದ್ದನ್ನು ನಂಬಬೇಕು ಅಂತೀಯಾ? ನಿನ್ನಂಥವ್ರನ್ನ ಬಹಳಷ್ಟು ಜನರನ್ನ ನೋಡಿದ್ದೀನಿ, ಎಷ್ಟೋ ಕತೆಗಳಲ್ಲಿ ಓದಿದ್ದೀನಿ. ವಿಭಿನ್ನ ಧ್ರುವಗಳು ಆಕರ್ಷಣೆ ಆಗ್ತವೆ ಅಂತ ಚಿಕ್ಕ ವಯಸ್ಸಿನಲ್ಲಿ ಯಾವಾಗಲೂ ಪುಸ್ತಕಗಳು ಕೂಡ ಓದಿದ್ದೀನಿ ಅಂತ ತರ್ಕಗಳನ್ನು ಶುರು ಮಾಡಿದ್ಲು ವಿನ್ನಿ. ನೀನು ಹೇಳುವ ಆ ಬೋಳೆ ಜಾಗದಲ್ಲಿ ನಾನಿಲ್ಲ ಬಿಡು ಅಂತ ಹೇಳಿದ ತಕ್ಷಣ ಎಲ್ಲಿ ಹೋಗ್ತೀಯ ನೋಡ್ತೀನಿ ಅಂತ ಮೇಲಿಂದ ಕೆಳಗಿನವರೆಗೆ ನನ್ನನ್ನು ನೋಡಿ ನನ್ನ ಜೊತೆ ಹೇಳಿ ಏನೋ ಗೊಣಗಿದ್ಲು. ಏನು ಅಂತ ನನಗೆ ಕೇಳಿಸ್ಲಿಲ್ಲ. ಏನೇ ಏನೋ ಗೊಣಗ್ತಿದ್ಯಾ ಅಂತ ಕೇಳಿದೆ. ಏನಿಲ್ಲ ಅಂತ ತಲೆ ಅಡ್ಡವಾಗ ಆಡಿಸಿದ್ಲು. ಸರಿ ನೀನು ಹೋಗು, ಕತ್ತಲಾಗ್ತಿದೆ ಅಲ್ವಾ ಅಂದೆ. ಈಗ ಹೇಗಿದೆ? ತೊಂದರೆ ಅನಿಸಿದ್ರೆ ಯಾವ ಸಮಯದಲ್ಲಾದರೂ ಕರೆ ಮಾಡು ಅಂತ ಮತ್ತೆ ಮತ್ತೆ ಎಚ್ಚರಿಕೆಗಳನ್ನ ಹೇಳಿ ಮಾತ್ರೆನ ತೋರಿಸಿ ಒಂದು ಬುಟ್ಟಿ ತುಂಬ ಹಣ್ಣುಗಳನ್ನ ತಂದು ಅವುಗಳನ್ನ ನನ್ನ ಕೈಗೆ ಕೊಟ್ಟು ವಿನ್ನಿ ಹೊರಟು ಹೋದ್ಲು. ನನ್ನ ಸ್ನೇಹಿತರೆಲ್ಲ ಯಾವ ರೀತಿ ಇದ್ದಾರೆ ಅಂತ ಗೊತ್ತಾದ ಮೇಲೆ ನಾನು ಯಾರೊಂದಿಗೂ ಅಷ್ಟು ಸ್ನೇಹ ಮಾಡಿರಲಿಲ್ಲ. ಆದರೆ ವಿನ್ನಿ ಸ್ನೇಹ ಆಗಿರಲಿಲ್ಲ. ನಾನು ಎಷ್ಟು ದೂರ ಇರಬೇಕು ಅಂತ ಅಂದ್ಕೊಂಡ್ರೂ ಅವಳು ಹತ್ತಿರವಾಗಿ ಬಿಡ್ತಾಳೆ. ಮಾತ್ರೆಗಳ ಪ್ರಭಾವದಿಂದ ನಿದ್ದೆ ಬರ್ತಿದ್ರೆ ಹಾಗಾಗಿ ಮತ್ತೆ ಮಲಗದೆ. ಅಗತ್ಯ ಬಂದ. ನನ್ನ ಕೆನ್ನೆ ಮೇಲೆ ನಿಧಾನವಾಗಿ ತಡ್ತಾ ಕಣ್ಣು ತೆರೆದು ಅವನನ್ನು ನೋಡಿದೆ. ನನ್ನ ಹಣೆ ಮೇಲೆ ಕೈ ಇಟ್ಟು ಪರೀಕ್ಷೆ ಮಾಡ್ದ. ಅವನೇನೋ ಮಾತಾಡ್ತಿದ್ದ, ಆದರೆ ನನಗೇನೋ ಅರ್ಥ ಆಗಲಿಲ್ಲ. ನನ್ನ ಕಣ್ಣು ಮುಚ್ಕೊಳ್ತಿತ್ತು. ನನ್ನ ಎರಡು ಕೆನ್ನೆಗಳು ಹಿಡಿದು ನಿಧಾನವಾಗಿ ಮಾತ್ರೆ ಹಾಕ್ತಾ ತಕ್ಷಣ ನೀರು ಕುಡಿಸ್ದ. ಮಂಜಾದ ದೃಷ್ಟಿಯಿಂದ ಅವನನ್ನೇ ನೋಡ್ತಿದ್ದೆ. ಒದ್ದೆ ಬಟ್ಟೆ ತಂದು ನನ್ನ ಹಣೆ ಮೇಲೆ ಇಟ್ಟ. ತಣ್ಣಗನಿಸ್ತು. ತುಂಬ ನಡುಗ್ತಿದ್ದೆ. ನನ್ನ ಕುತ್ತಿಗೆವರೆಗೂ ಕಂಬಳಿ ಹೊದಿಸ್ತಾ ಕಣ್ಣು ಮುಚ್ಕೊಳ್ತಿದ್ರೆ ಅವನನ್ನೇ ನೋಡುತ್ತಾ ಕಣ್ಣು ಮುಚ್ಚಿದೆ. ಆದರೂ ಚಳಿ ಕಡಿಮೆಯಾಗಲಿಲ್ಲ ನನಗೆ. ನನ್ನ ಪಕ್ಕ ಮಲಗಿ ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ. ಇಂತಹ ಸಮಯದಲ್ಲಿ ಯಾರಾದರೂ ಜೊತೆಗಿದ್ದರೆ ಚೆನ್ನಾಗಿರುತ್ತೆ. ನನಗೆ ಅಗತ್ಯನ ಅಪ್ಪುಗೆಯಲ್ಲಿ ಚೆನ್ನಾಗನ್ನಿಸ್ತು. ನನ್ನ ಮೆದುಳು ದೂರ ಹೋಗು ಅಂತ ಹೇಳ್ತಿದ್ರೆ ನನ್ನ ಮನಸ್ಸೇನೋ ನನ್ನನ್ನು ಹಿಂದೆ ಎಳೀತಾ ಇತ್ತು. ನಿಧಾನವಾಗಿ ನನ್ನ ಕಣ್ಣು ಮುಚ್ಚಿ ಹೋಯಿತು. ಮಾರನೇ ಬೆಳಿಗ್ಗೆ ನನಗೆ ಎಚ್ಚರವಾಯಿತು. ಅಂದರೆ ನಾನು ಕನಸು ಕಂಡ್ನಾ? ನನ್ನ ಹುಚ್ಚುತನ ಬಿಡು, ಅಗತ್ಯ ಯಾಕೆ ಬರ್ತಾನೆ? ಮನಸ್ಸಿನಲ್ಲಿ ಅಷ್ಟು ದ್ವೇಷ ಇಟ್ಕೊಂಡಿದ್ದ ಅವನು ನನ್ನನ್ನು ಯಾಕೆ ನೋಡ್ಕೊಳ್ತಾನೆ?
ಯಾರೂ ಇಲ್ದಿದ್ರೆ ಆ ಹುಡುಗಿಯ ಬದುಕು ಹೇಗಿರುತ್ತೆ ಅಂತ ನನಗೆ ಅರ್ಥವಾಯಿತು. ಕಣ್ಣುಗಳಿಂದ ನೀರು ಹರಿಯಿತು. ಛೇಛೆ, ನಾನು ಅಳೋದೇನು? ಅವನು ನನ್ನನ್ನು ಚಾರಿತ್ರ್ಯ ಇಲ್ಲದವನು ಅಂತ ನೋಡಿ ಅವನಿಗೋಸ್ಕರ. ಆದರೆ ಏನು ಮಾಡಲಿ, ಅವನು ಅಂದರೆ ಯಾಕೋ ಇಷ್ಟ. ಅವನನ್ನು ನೋಡದೇ ಇರೋದು ಕಷ್ಟ ಅಂತ ಅನ್ನಿಸ್ತಿತ್ತು ಹಿಂದೆ. ಅವನು ಎಷ್ಟು ಬೈದರೂ ಒಳಗೊಳಗೆ ಸಂತೋಷಪಟ್ಟು ಹೊರಗೆ ಮಾತ್ರ ನೋವು ಪಟ್ಟ ಹಾಗೆ ನಟಿಸ್ತಿದ್ದೆ. ನನಗೆ ಸರಿಯಾದ ಸಮಯದಲ್ಲಿ ಕೆಲಸ ಕೊಟ್ಟಿದ್ದಾನೆ ಅಂತ ಇಷ್ಟ ಇರ್ಬೋದು ಅಂತ ನಾನೇ ಸಮಾಧಾನ ಮಾಡಿಕೊಂಡೆ. ನಿಧಾನವಾಗಿ ಫ್ರೆಶ್ ಆದೆ. ಫೋನಲ್ಲಿ ಚಾರ್ಜಿಂಗ್ ಇರಲೇ ಇಲ್ಲ. ಚಾರ್ಜ್ಗೆ ಹಾಕಿ ಫ್ರೆಶ್ ಆಗಿ ಬಂದೆ. ಎದ್ದಿದೀಯಾ? ಹೇಗೆ ಹೇಗಿದೆ? ಇಡ್ಲಿ ಆರ್ಡರ್ ಮಾಡಿದ್ದೀನಿ, ತಿಂದುಬಿಡು ಅಂತ ವಿನ್ನಿಯಿಂದ ಸಂದೇಶ ಬಂದಿತ್ತು. ವಿನ್ನಿಯ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟು ಸರಿ ಅಂತ ಸಂದೇಶ ಮಾಡಿದೆ. ಮತ್ತೊಂದು ಹತ್ತು ನಿಮಿಷಗಳಲ್ಲಿ ಆರ್ಡರ್ ಮಾಡಿದ ಆಹಾರ ಬಂದಿತ್ತು. ತಿಂದು ಮಾತ್ರೆಗಳನ್ನು ತಿಂದೆ. ಹಿಂದಿನ ದಿನದಷ್ಟು ಸುಸ್ತಿರಲಿಲ್ಲ. ಚಳಿ ಜ್ವರ ಬಂದಿದೆ ಅಂತ ಅರ್ಥ ಆಯಿತು. ಡ್ಯಾಡಿಯನ್ನು ನೋಡಿ ಎರಡು ದಿನಗಳಾಗಿತ್ತು. ನನಗೋಸ್ಕರ ಕಾಯ್ತಿರ್ತಾರೆ. ಧೈರ್ಯ ತಂದುಕೊಂಡು ಫ್ಲ್ಯಾಟ್ನಿಂದ ಕೆಳಗೆ ಬಂದೆ. ಸ್ಕೂಟಿ ಓಡಿಸುವ ಶಕ್ತಿ ಇಲ್ಲದೆ ಕ್ಯಾಬ್ ಹಿಡ್ಕೊಂಡು ಡ್ಯಾಡಿಗೋಸ್ಕರ ಆಸ್ಪತ್ರೆಗೆ ಹೋದೆ. ನೇರವಾಗಿ ಡ್ಯಾಡಿ ರೂಮ್ಗೆ ಹೋದೆ. ಅಲ್ಲಿ ಡ್ಯಾಡಿ ಕಾಣಿಸ್ಲಿಲ್ಲ. ಖಾಲಿ ಹಾಸಿಗೆ ನನ್ನನ್ನು ಅಣಕಿಸಿತು. ಗಾಬರಿಯಿಂದ ಡಾಕ್ಟರ್ ಹತ್ರ ಓಡಿದೆ. ಅವರು ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ, ಅಂಕಲ್, ನಮ್ಮ ಡ್ಯಾಡಿ ಎಲ್ಲಿದ್ದಾರೆ ಅಂತ ಗಾಬರಿಯಿಂದ ಕೇಳಿದೆ. ಶ್ರೀಧಾ, ಚಿಂತೆ ಮಾಡಬೇಡಮ್ಮ, ರೂಮ್ ಶಿಫ್ಟ್ ಮಾಡಿದ್ದೀವಿ ಅಂತ ಹೇಳಿದರು. ಅದೇನು ಅಂಕಲ್ ರೂಮ್ ಶಿಫ್ಟ್ ಮಾಡೋದೇನು, ಅದ್ಯಾಕೆ ಹೀಗೆ ಮಾಡಿದರು ಅಂತ ಅರ್ಥ ಆಗಲಿಲ್ಲ ನನಗೆ. ಅದೇ ವಿಷಯ ಕೇಳಿದೆ. ಮೊದಲು ನಿನಗೆ ಒಂದು ಶುಭ ಸುದ್ದಿ ಹೇಳಬೇಕು, ನಿಮ್ಮ ಡ್ಯಾಡಿ ಕಣ್ತೆರೆದಿದ್ದಾರೆ ಅಂತ ಡಾಕ್ಟರ್ ಹೇಳಿದ ಕೂಡಲೇ ಸಂತೋಷದಿಂದ, ನೀವು ಹೇಳ್ತಿರೋದು ನಿಜಾನಾ ಅಂತ ಆಶ್ಚರ್ಯದಿಂದ ಕೇಳಿದೆ. ಹೌದು ಅನ್ನೋ ಹಾಗೆ ತಲೆ ಆಡಿಸಿ ನಕ್ಕರು. ಅಂಕಲ್, ನಾನು ನಮ್ಮ ಡ್ಯಾಡಿನ ನೋಡ್ಬೋದಾ ಅಂತ ಕೇಳಿದೆ. ನಾನು ಅಲ್ಲಿಗೆ ಹೋಗ್ತಿದ್ದೀನಿ ಬಾ ಅಂತ ಅವರು ಹೇಳಿದ್ರು. ಹಾಗೆ ಅಂತ ತಲೆ ಆಡಿಸಿ ಅವರ ಜೊತೆ ಡ್ಯಾಡಿ ಇರೋ ಕಡೆ ಹೋದೆ. ಅಲ್ಲಿ ನರ್ಸ್ ಇದ್ಲು. ಹಾಸಿಗೆ ಮೇಲೆ ಡ್ಯಾಡಿ ಕಣ್ಮುಚ್ಕೊಂಡು ಮಲಗಿದ್ರು. ಆ ಥರದಿಂದ ಹತ್ರ ಹೋಗಿ ಡ್ಯಾಡಿ ಅಂದೆ. ಕೆಲವು ನಿಮಿಷಗಳ ನಂತರ ನಿಧಾನವಾಗಿ ಕಣ್ಣು ತೆರೆದು ನನ್ನ ಕಡೆ ನೋಡಿದ್ರು. ಡ್ಯಾಡಿ ಅಂತ ಅಳುತ್ತಾ ಕರೆದೆ. ಡ್ಯಾಡಿಗೆ ಮಾತು ಬರ್ತಿರ್ಲಿಲ್ಲ. ಬೇಬಿ ಅಂತ ತುಂಬ ತುಂಬ ಚಿಕ್ಕದಾಗಿ ಹೇಳಿದರು. ನಮ್ಮ ಡ್ಯಾಡಿ ಕೈಗಳನ್ನ ಹಿಡಿದು ಅತ್ತು ಬಿಟ್ಟೆ.
ನಮ್ಮ ಡ್ಯಾಡಿ ಕಣ್ಣಲ್ಲಿ ಕೂಡ ಕಣ್ಣೀರು. ನಮ್ಮ ಡ್ಯಾಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಸುಂದರವಾಗಿರ್ತಿದ್ರು, ಈಗ ತುಂಬ ದುರ್ಬಲರಾಗಿದ್ದಾರೆ. ನನ್ನ ಡ್ಯಾಡಿ ಅಂದರೆ ಯಾರೂ ನಂಬ್ತಿರ್ಲಿಲ್ಲ. ನನಗೆ ಒಬ್ಬ ಅಣ್ಣನ ಹಾಗಿರ್ತಿದ್ರು, ಆದರೆ ಈಗ ತುಂಬ ಸಣ್ಣ ಆಗೋಗಿದ್ದಾರೆ. ಇನ್ನು ಅಳು ಬರ್ತಿದೆ ನನಗೆ. ಹೇಗಿದೆ ಬೇಬಿ? ತುಂಬ ನಿಧಾನವಾಗಿ ಬಂತು ಡ್ಯಾಡಿ ಧ್ವನಿ. ಚೆನ್ನಾಗಿದ್ದೀನಿ ಅಂತ ತಲೆ ಆಡಿಸಿ, ಅಂಕಲ್ ಈಗ ಡ್ಯಾಡಿಗೆ ಸಂಪೂರ್ಣವಾಗಿ ಗುಣ ಆಗಿದೆ ಅಲ್ವಾ ಅಂತ ಕೇಳಿದೆ. ಅಲ್ಲಿವರೆಗೆ ನಗ್ತಾ ನಮ್ಮನ್ನು ನೋಡಿದ ಡಾಕ್ಟರ್ ಅಂಕಲ್, ನಿಮ್ಮ ಡ್ಯಾಡಿ ಇನ್ನೂ ಎದ್ದೇಳಿದ ಶ್ರೀಧಾ, ಇನ್ನೂ ಸರಿ ಹೋಗಿಲ್ಲ ಅಂತ ಅಂದರು ಡಾಕ್ಟರ್ ಅಂಕಲ್. ನನ್ನ ಸಂತೋಷ ಒಂದು ಕ್ಷಣದಲ್ಲಿ ಆವಿಯಾಗೋಯ್ತು ಅನ್ನಿಸ್ತು. ಡ್ಯಾಡಿ ಕಡೆ ಗಾಬರಿಯಿಂದ ನೋಡಿದ ತಕ್ಷಣ ಡಾಕ್ಟರ್ ಅಂಕಲ್ ಕಡೆ ನೋಡ್ತಾ, ಏನಾಯ್ತು ಅಂಕಲ್, ಚೆನ್ನಾಗಿದ್ದಾರೆ ತಾನೇ ಅಂತ ಗಾಬರಿಯಿಂದ ಕೇಳಿದೆ. ಮೆದುಳಿನಿಂದ ಹೋಗುವ ನರಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಚೇತರಿಸ್ಕೊಳ್ಳಲು ಸಮಯ ಹಿಡಿಯುತ್ತೆ, ಅಲ್ಲಿವರೆಗೆ ನಮ್ಮ ಗಮನದಲ್ಲಿ ಇಡಬೇಕು ಅಂತ ಡಾಕ್ಟರ್ ಅಂದರು. ಡ್ಯಾಡಿ ಮಾತಾಡೋದೇ ನನಗೆ ಸಂತೋಷ. ಡ್ಯಾಡಿಗೇನೂ ಆಗಿಲ್ಲ, ಇಂದಿನಿಂದ ನನ್ನ ಜೊತೆಗೆ ಇರ್ತಾರೆ ಅಂತ ಸಂತೋಷಪಟ್ಟು, ಸರಿ ಅಂಕಲ್, ಎಚ್ಚರಿಕೆಯಿಂದ ಬೇಗ ನಮ್ಮ ಡ್ಯಾಡಿ ಗುಣಮುಖರಾಗುವ ಹಾಗೆ ನೋಡಿ ಅಂತ ಕಣ್ಣೀರು ಒರೆಸ್ಕೊಂಡೆ. ನಾಳೆಯಿಂದ ಊಟ ಕೊಡ್ಬೋದು ಅಂತ ಡಾಕ್ಟರ್ ಅಂದರು. ಇಲ್ಲಿ ಡ್ಯಾಡಿ ಹತ್ರ ನಾನೇ ಇರಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿಕೊಂಡೆ. ಡ್ಯಾಡಿ ಚಿಕಿತ್ಸೆಗೆ ನನ್ನ ಖರ್ಚುಗಳಿಗೆ ಹೋಗಿ ನನ್ನ ಉಳಿತಾಯ ಮೂರು ಲಕ್ಷದವರೆಗೂ ಇದೆ. ಮನಸ್ಸಿನಲ್ಲಿ ಕೆಲವು ಲೆಕ್ಕಾಚಾರಗಳನ್ನ ಹಾಕ್ಕೊಂಡು ನಾಳೆಯಿಂದ ನಮ್ಮ ಡ್ಯಾಡಿ ಹತ್ರ ನಾನೇ ಇರ್ತೀನಿ ಅಂಕಲ್ ಅಂದೆ. ಅವರು ಸರಿ ಅಂತ ತಲೆ ಆಡಿಸಿ ಡ್ಯಾಡಿಗೆ ಜ್ಯೂಸ್ ಕುಡಿಸುವಂತೆ ನರ್ಸ್ಗೆ ಹೇಳಿದರು. ಚಮಚದಲ್ಲಿ ಕುಡಿಸಿದ್ಲು ನರ್ಸ್. ಸ್ವಲ್ಪ ಸಮಯದ ನಂತರ ಡ್ಯಾಡಿ ಮಾತ್ರೆಗಳ ಪ್ರಭಾವದಿಂದ ನಿರ್ಧರಿಸಿದ್ರು. ಹೆಚ್ಚು ಹೊತ್ತು ಮಾತಾಡೋದಕ್ಕಾಗಲಿಲ್ಲ. ನಾನು ತುಂಬ ಸಂತೋಷವಾಗಿದ್ದೆ. ಆ ವಿಷಯವನ್ನು ತಕ್ಷಣ ವಿನ್ನಿಗೆ ಮತ್ತು ರಾಮ್ಗೆ ಹಂಚಿಕೊಂಡೆ. ಆ ಸಮಯದಲ್ಲಿ ಅಗಸ್ತ್ಯನ ಬಗ್ಗೆ ಮರೆತಿದ್ದೆ. ಕತೆ ಮುಂದುವರಿಯುತ್ತೆ. Thank you so much for watching.